ಎರಡು ಸಾವಿರದ ಇಪ್ಪತ್ತೆಂಟರ ಒಳಗೆ ಚುನಾವಣೆ ಬರುತ್ತೆ ಅಂತ ವಿಜಯೇಂದ್ರ ಹೇಳಿಕೆ ವಿಚಾರ. ವಿಜಯೇಂದ್ರ ಹೇಳಿಕೆಗೆ ದೇವನಹಳ್ಳಿಯಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕ್ರಮಬದ್ಧವಾಗಿ ಯಾವಾಗ ಚುನಾವಣೆ ಬರಬೇಕೋ ಆವಾಗಲೇ ಬರುತ್ತದೆ. ಅಲ್ಲಿಯವರೆಗೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡುತ್ತದೆ. ಇನ್ನೂ ಒಳ್ಳೆ ಕೆಲಸಗಳನ್ನು ಮಾಡ್ತೇವೆ. ನಮ್ಮಲ್ಲಿ ಏನೂ ಒಳಜಗಳ ಇಲ್ಲ. ಸಿಡಬ್ಲ್ಯೂಸಿ ಮೀಟಿಂಗ್ಗೆ ಡಿಕೆಶಿ ಆಹ್ವಾನ ನೀಡದ ವಿಚಾರ. ಏಕ್ಸಟೆಂಡೆಡ್ ಕಮಿಟಿ ಅಂತ ಅಧ್ಯಕ್ಷರು ಇರ್ತಾರೆ, ಸಿಎಲ್ಪಿ ನಾಯಕರು ಇರ್ತಾರೆ, ಇಬ್ಬರನ್ನೂ ಕರೆಯುತ್ತಾರೆ. ದೇವನಹಳ್ಳಿಯಲ್ಲಿ ಸಚಿವರಾದ ಕೆಎಚ್ ಮುನಿಯಪ್ಪ ಹೇಳಿಕೆ.
ವೇದಿಕೆ ಮೇಲೆ ಬಂದು ಪಂಪ್ಸೆಟ್ ಈ ಒಂದು ಪರಿಕರಗಳನ್ನು ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ತದನಂತರ ಯಲಿಯೂರು ಶ್ರೀ ಚಿಕ್ಕ ಚಿಕ್ಕ ಮುನಿ ವೆಂಕಟಪ್ಪ ಬಿನ್ ತಿಮ್ರಾಯಪ್ಪ ಇವರು ಬಂದು ನೆ- ತದನಂತರ ಒಂದು
ಅಲ್ಲ, ಇನ್ನ ರೆಡಿ. ಬರ್ರಿ ಹಿಂದೆ ಮುಂದೆ ಇರೋರು. ಮೊಬೈಲ್ ಎತ್ಕೊಂಡು ಪಕ್ಕದ ಮೇಲೆ ಕೊಡೋಗ್ರಿ.
ಕೊಡಲಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಅಂಗನವಾಡಿ.
ನಾನು ವಿಚಾರ ಮಾಡಿ ಮಾನ್ಯ ಮಂತ್ರಿಗಳನ್ನು ಮಾತಾಡ್ತೀನಿ, ಅದರ ಪರಿಹಾರ ಕಂಡುಹಿಡಿತೀನಿ.
ಸರ್, ಮುಂದಿನ D C M Zameer Ahmed ಅಂತ ಹೇಳಿ ಒಂದಷ್ಟು ಫ್ಲೆಕ್ಸ್ಗಳೆಲ್ಲ ಆಗ್ತಾ ಇದೆ ಸರ್ ಸಿಟಿಯಲ್ಲಿ.
Thank
ಬಿಟ್ಟು ಒಂದಷ್ಟು ಇದಾಗ್ತಿದೆ ಸರ್ ಸಿಟಿಯಲ್ಲಿ, ಇದ್ರ ಬಗ್ಗೆ ಸರ್.
ಮಾಡಲಿ, ಸಂತೋಷ, welcome ಮಾಡೋಣ.
ಹಾಂ ಸರ್.
ಜಮೀ ಜಮೀರ್ ಅಹಮದ್ ಅವರು ಅತ್ಯುತ್ತಮವಾದ ಕೆಲಸ ಮಾಡ್ತಾರೆ. ನಮ್ಮ ಇದಕ್ಕೆ ಸುಮಾರು ಹದಿನೈದು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದಾರೆ ಎರಡು ಟೌನ್ಗಳಿಗೆ.
ಹಾಂ ಸರ್.
ಒಳ್ಳೆ ಕೆಲಸ ಮಾಡ್ತಾವ್ರೆ, ಅವ್ರು ಮಾಡಿದ್ರೆ ಸ್ವಾಗತ ಮಾಡೋಣ.
ಮತ್ತೆ ಯಲಹಂಕದಲ್ಲಿ ಏನು ಅಕ್ವಿಸಿಷನ್ ಆಗಿದೆ? ಸೋಲನ್ನು ಅನುಭವಿಸಿದೆ. ಹೀಗಾಗಿ ಕುರ್ಚಿ ಮಧ್ಯೆ ಈಗ ಏನಾದರೂ ಸಮಸ್ಯೆ ಆಗ್ತಿದೆ?
ಅದಕ್ಕೆ ಅದಕ್ಕೇನು ಸಂಬಂಧ ಇಲ್ಲ. ರಾಜಕೀಯವಾಗಿ ಕೆಲವು ಸಂದರ್ಭದಲ್ಲಿ ಕೆಲವು ರೀತಿ ಆಗ್ತದೆ. ಎಲೆಕ್ಷನ್ಗಳು ಭಾಳ ಕಡಿಮೆ ಓಟಲ್ಲಿ ನಾವು ಬಾಶೆಟ್ಟಿಯಲ್ಲಿ ಐದು ಓಟು.
ಮುಂಚೆ ಎಲೆಕ್ಷನ್ ಬರುತ್ತೆ, ಅದ್ರಲ್ಲಿ ನೂರು ಮೂರ ನೂರ ನಲ್ವತ್ತು ಸ್ಥಾನ ನಾವು ಗೆಲ್ತೀವಿ, ಕಾಂಗ್ರೆಸ್ ಒಳಜಾಗ ನಾವು ಗೆಲ್ತೀವಿ, ಅಧಿಕಾರಕ್ಕೆ ಬರ್ತೀವಿ ಸಂಪೂರ್ಣ ಬಹುಮತದಲ್ಲಿ ಅಂತ ವಿಜಯೇಂದ್ರ ಅವರು ಹೇಳಿ.
ಎರಡು ಸಾವಿರದ ಇಪ್ಪತ್ತೆಂಟು ಕ್ರಮಬದ್ಧವಾಗಿ ಯಾವಾಗ ಚುನಾವಣೆ ಬರಬೇಕು ಆವಾಗೇ ಚುನಾವಣೆ ಬರ್ತದೆ. ಅಲ್ಲಿವರೆಗೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತದೆ. ಇನ್ನೂ ಒಳ್ಳೆ ಕೆಲಸಗಳು ಮಾಡ್ತೀವಿ.
ಅಲ್ಲ, ಕಾಂಗ್ರೆಸ್ ಒಳಜಾಗದಿಂದ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ ಸರ್.